ಶ್ರೀ ವಿಶ್ವಂಭರಮೂರ್ತಯೇ ನಮಃ. ಓಂ ಶ್ರೀ ಮಹಾಸರಸ್ವತ್ಯೈ ನಮಃ. ಓಂ ಶ್ರೀ ಸದ್ಗುರುಚರಣಾರವಿಂದಾಭ್ಯಾಂ ನಮಃ. ಅಥ ಶ್ರೀರಾಘ.
ನಮಸ್ತೆ friends, welcome back to my channel. ಖಂಡಿತ ಇವತ್ತಿನ ವ್ಲಾಗ್ ಎಲ್ರಿಗೂ ಇಷ್ಟ ಆಗುತ್ತೆ. ಸೊ ರಾಯರ ಸನ್ನಿಧಿ ಗುರು ರಾಘವೇಂದ್ರ ಮಠ ಮಂತ್ರಾಲಯಕ್ಕೆ ಹೋಗಿದ್ವಿ. ಕಂಪ್ಲೀಟ್ ವ್ಲಾಗ್ ಈ ಒಂದು ವಿಡಿಯೋನಲ್ಲಿ ಇದೆ. So Tumkur to Mantralaya trip vlog. ಯಾರೆಲ್ಲ ಮಂತ್ರಾಲಯಕ್ಕೆ ಹೋಗಬೇಕು ಅಂದ್ಕೊಂಡಿದ್ದೀರಾ ಆ್ಯಂಡ್ ಹೋಗಿ ಬಂದಿದ್ದೀರಾ, ಖಂಡಿತ ಅವ್ರಿಗೆ ಈ ವಿಡಿಯೋ ಹೆಲ್ಪ್ಫುಲ್ ಆಗುತ್ತೆ. ಹೋಗಬೇಕು ಅಂದ್ಕೊಂಡಿರೋರ್ಗಂತೂ ತುಂಬಾ ಹೆಲ್ಪ್ಫುಲ್ ಆಗುತ್ತೆ. ಮಿಸ್ ಮಾಡದೆ ವಿಡಿಯೋ ಪೂರ್ತಿಯಾಗಿ ನೋಡಿ. ಇದು ನೈಟ್, ನಾವು ಬೆಳಗ್ಗೆ ಜರ್ನಿ ಇರೋದ್ರಿಂದ ನೈಟು ಕೆಲವೊಂದು ಪ್ರಿಪ್ರೇಷನ್ನ ಮಾಡ್ಕೊಳ್ತಾ ಇದ್ದೆ. ಅಂದರೆ ಮಕ್ಕಳಿಗೆ ಸ್ನ್ಯಾಕ್ಸ್ ಎಲ್ಲ ಬೇಕಲ್ವ, ಯಾಕೆಂದರೆ ಲಾಂಗ್ ಜರ್ನಿ ಆಗಿರೋದ್ರಿಂದ ನಾವು ಬಸ್ನಲ್ಲಿ ಹೋಗ್ತಿರೋದ್ರಿಂದ ಒಂದು ಎಂಟು ಅವರ್ ಜರ್ನಿ ಇರುತ್ತೆ, ಎಂಟೊಂಬತ್ತು ಅವರ್ ಜರ್ನಿ, ಬಟ್ ಟ್ವೆಲ್ ಅವರೇ ಜರ್ನಿ ಆಯಿತು. ಸೊ ಮಕ್ಕಳಿಗೆ ಒಂದು ಜರ್ನಿನಲ್ಲಿ ಏನೋ ತಿನ್ನಬೇಕು ಅಂತ ಅನ್ನಿಸ್ತಾ ಇರೋದಕ್ಕೆ ಅನ್ನಿಸುತ್ತೆ ಅನ್ನೋದಕ್ಕೋಸ್ಕರ ಸ್ನ್ಯಾಕ್ಸ್ನ ರೆಡಿ ಮಾಡ್ಕೊಳ್ತಾ ಇದ್ದೆ. ಇದು ಪುರಿ ಒಗ್ಗರಣೆ ಮಾಡ್ಕೊಳ್ತಾ ಇದ್ದೆ. ಸೊ ನನ್ನ ಫ್ರೆಂಡು ಅವರು ಲಂಚ್ ತೊಗೊಂಬರ್ತೀನಿ ಅಂತ ಹೇಳಿದರು. ಚಪಾತಿ ಮತ್ತು ಟೊಮೊಟೊ ಪಲ್ಯ, ನಿಪ್ಪಟ್ಟು ಎಲ್ಲ ಅದು ಅವ್ರು ಮಾಡ್ಕೊಂಬರ್ತೀನಿ ಅಂತ ಹೇಳಿದರು. ಹಂಗಾಗಿ ನಾನು ಸ್ವಲ್ಪ ಸ್ನ್ಯಾಕ್ಸ್ ರೆಡಿ ಮಾಡ್ತಾಯಿದ್ದೆ. ಸೊ ಇದು ಪುರಿ ಒಗ್ಗರಣೆಗೆ ಮಾಮೂಲಿ ಮೊದಲು ಒಂದೆರಡು ಸ್ಪೂನ್ ಆಯಿಲ್ ಹಾಕಿ ಸ್ವಲ್ಪ ಜೀರಿಗೆ, ಸ್ವಲ್ಪ ಸಾಸಿವೆ ಮತ್ತು ಕ ಕಡಲೆ ಬೀಜನ ಫಸ್ಟ್ ಹುರ್ಕೊಳ್ಬೇಕು. ಆಮೇಲೆ ಸ್ವಲ್ಪ ಕಡಲೆ ಹಾಕಿದ್ದೀನಿ, ಇದು ಕೂಡ ಸ್ವಲ್ಪ ಕ್ರಿಸ್ಪಿ ಆದರೆ ಚೆನ್ನಾಗಿರುತ್ತೆ. ಹಾಗೆ ಸ್ವಲ್ಪ ಕರ್ಬೇವಿನ ಸೊಪ್ಪು ಇಷ್ಟನ್ನು ಹಾಕಿ ಒಂದೆರಡು ನಿಮಿಷ ನೀಟಾಗಿ ಫ್ರೈ ಮಾಡ್ಕೊಳ್ಬೇಕು. ಅಂದರೆ ಸ್ವಲ್ಪ ಕ್ರಂಚಿ ಆಗಬೇಕು, ಕಡಲೆ ಸ್ವಲ್ಪ ಮೆತ್ತಗೆ ಇರುತ್ತಲ್ಲ, ಅದಕ್ಕೋಸ್ಕರ ಸ್ವಲ್ಪ ಅದು ಕ್ರಂಚಿ ಆಗಬೇಕು. ಅಲ್ಲಿವರೆಗೂ ಅದನ್ನು ನೀಟಾಗಿ ಹುರ್ಕೊಳ್ಬೇಕು. ಅಂದರೆ ಒಂದಿಷ್ಟು ಪ್ರಿಪ್ರೇಷನ್ ಮಾಡಿಕೊಂಡ್ರೆ ನಾವು ಮಾರ್ನಿಂಗ್ ಹೋಗೋದಕ್ಕೆ ತುಂಬ ಹೆಲ್ಪ್ ಆಗುತ್ತೆ. ಹಾಗೆ ಒಂದು ಸ್ಪೂನಷ್ಟು ನಾನು ಖಾರದ ಪುಡಿ ಹಾಕ್ಕೊಂಡಿದ್ದೀನಿ, ಒಂದು ಸ್ಪೂನಷ್ಟು ಉಪ್ಪು ಹಾಕ್ಕೊಂಡಿದ್ದೀನಿ, ಒಂದು ಸ್ವಲ್ಪ ಅರಿಶಿನ. ಸೊ ಇದನ್ನೆಲ್ಲ ಇನ್ನೊಂದು ಸಲ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಇದು ಬೇಕು ಅಂದರೆ ನೀವು ಸ್ವಲ್ಪ ಧನಿಯಾ ಪುಡಿ ಕೂಡ ಹಾಕ್ಕೊಳ್ಬೋದು, ಅದು ಕೂಡ ತುಂಬಾ ಚೆನ್ನಾಗಿರುತ್ತೆ. ಸೊ ಇದನ್ನೆಲ್ಲ ಒಂದು ನೀಟಾಗಿ ಮಿಕ್ಸ್ ಮಾಡಿಬಿಟ್ಟು ಇದಕ್ಕೆ ನಮಗೆ ಎಷ್ಟು ಬೇಕೋ ಅಷ್ಟು ಪುರಿನ ಹಾಕ್ಬಿಟ್ಟು ನೀಟಾಗಿ ಮಿಕ್ಸ್ ಮಾಡಿಕೊಂಡ್ರೆ ಸೊ ನಮ್ಮ ಪುರಿ ಒಗ್ಗರಣೆ ರೆಡಿ ಆಗುತ್ತೆ. ನಮ್ಮ ಹಸ್ಬೆಂಡು ಒಂದು ಅರ್ಧ ಕೆ ಜಿಯಷ್ಟು ಖಾರ ತೊಗೊಂಬಂದಿದ್ರು. ಇದಕ್ಕೆ ಸ್ವಲ್ಪ ಮಿಕ್ಸ್ ಮಾಡಿಕೊಂಡು ಇನ್ನು ಸಪ್ರೇಟ್ ಪುರಿ ಮತ್ತು ಖಾರ ಸಪ್ರೇಟ್ ಇಟ್ಕೊಂಡಿದ್ದೆ. ಮಕ್ಕಳಿಗೆ ಎಷ್ಟಿದ್ರೂ ಏನಾದರೂ ತಿನ್ನಬೇಕು ಅಂತ ಅನ್ನಿಸ್ತಾ ಇರುತ್ತಲ್ಲ, ಹಂಗಾಗಿ ಇದು ಬಾಣಲಿ ಸ್ವಲ್ಪ ಚಿಕ್ಕದಿತ್ತು, ದೊಡ್ಡದಿರಲಿಲ್ಲ. ಹಂಗಾಗಿ ಅದರಲ್ಲಿ ಎಷ್ಟಾಗುತ್ತೋ ಅಷ್ಟನ್ನು ನಾನು ಪ್ರಿಪೇರ್ ಮಾಡ್ಕೊಂಡಿದ್ದೆ. ಮಂತ್ರಾಲಯಕ್ಕೆ ಹೋಗಬೇಕು ಅನ್ನೋದು ತುಂಬ ದಿನದ ಆಸೆ ಅಂತಲೇ ಹೇಳ್ಬೋದು. ಸುಮಾರು ವರ್ಷಗಳಿಂದ ಹೋಗಬೇಕು ಹೋಗಬೇಕು ಅಂತ ಅಂದ್ಕೊಳ್ತಾನೆ ಇದ್ವಿ, ಬಟ್ ಹೋಗೋದಕ್ಕೆ ಆಗ್ತಿರ್ಲಿಲ್ಲ. ನಾನು ಸುಮಾರು ಜನ ಜನದ ಬಾಯಲ್ಲಿ ಕೇಳ್ಪಟ್ಟಂಗೆ ನಾವು ಮಂತ್ರಾಲಯಕ್ಕೆ ಹೋಗಬೇಕು ಅಂದ ತಕ್ಷಣ ಹೋಗೋದಕ್ಕೆ ಖಂಡಿತ ಆಗಲ್ಲ. ಅದಕ್ಕೆಲ್ಲ ರಾಯರ ಅನುಗ್ರಹ ಬೇಕು. ಅವ್ರು ಯಾವಾಗ ಕರೆಸ್ಕೊಳ್ತಾರೋ, ಅವರು ಅವರು ನಮಗೆ ಯಾವಾಗ ಒಂದು ಅನುಗ್ರಹ ಕೊಡ್ತಾರೋ ಅವಾಗ ಮಾತ್ರನೇ ನಮಗೆ ಹೋಗೋದಕ್ಕಾಗೋದು ಅಂತ ಸುಮಾರು ಜನದ ಬಾಯಲ್ಲಿ ಕೇಳಿದ್ದೆ. ಮತ್ತು ನೀವು ಮಂತ್ರಾಲಯಕ್ಕೆ ಹೋಗಬೇಕು ಅಂತಂದರೆ ಒಂದಿಷ್ಟು ಇನ್ಫಾರ್ಮೇಷನ್ನ ತಿಳ್ಕೊಂಡು ಹೋಗಿ.
ಟ್ರಾವೆಲೆಲ್ಲ ಎಷ್ಟು ಅಮೌಂಟ್ ಆಗುತ್ತೆ ಮತ್ತು ಎಲ್ಲಿಂದ ನಾವು ಎಲ್ಲಿಗೆ ಬಸ್ಸಿಗೆ ಹೋಗಬೇಕು ಅಂತ. ಖಂಡಿತ ಬಸ್ಸಿಗೆ ನಾವು K S R T C ಬಸ್ಸಿಗೆ ಹೋಗ್ತೀವಿ ಅಂತಂದರೆ ತುಂಬಾ ಕಷ್ಟ ಇದೆ. ನಾವೇನಿದ್ರೂ ಟ್ರೈನ್ ಬುಕ್ಕಿಂಗ್ ಮಾಡ್ಕೊಂಡು ಹೋದರೆ ತುಂಬಾ ಒಳ್ಳೆಯದು. ಮತ್ತು ಅಲ್ಲೂ ರೂಮ್ ಕೂಡ ಬುಕ್ಕಿಂಗ್ ಮಾಡ್ಕೊಂಡು ಹೋದರೆ ತುಂಬಾ ಒಳ್ಳೆಯದು. ಇಲ್ಲಾಂದರೆ ನಿಜ ತುಂಬಾ ಕಷ್ಟ ಆಗುತ್ತೆ. ನಾವಂತೂ ಸಿಕ್ಕಾಪಟ್ಟೆ ಪರದಾಡ್ಬಿಟ್ಟು ರೂಮಿಗೋಸ್ಕರ. ಮತ್ತು ಮಂತ್ ಎಂಡ್ ಇದ್ದಾಗ ಅಂತೂ ಖಂಡಿತ ಹೋಗಲೇಬಾರ್ದು. ಮಂತ್ ಎಂಡ್ ಇದ್ದಾಗ ಮತ್ತು ಸರ್ಕಾರಿ ರಜೆಗಳಿರುತ್ತಲ್ಲ, ಅಂಥ ಟೈಮಲ್ಲಂತೂ ತುಂಬಾ ರಶ್ ಇರುತ್ತೆ. ನಾವು ಯಾವುದೋ ಪ್ರಿಪ್ರೇಷನ್ ಇಲ್ದಲೇ ಹೋದ್ರಂತೂ ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ಕಷ್ಟ ಆಗುತ್ತೆ. ನಾವಂತೂ ರೂಮಿಗೆಲ್ಲ ಎಷ್ಟು ಹುಡ್ಕಿದ್ದೀವಿ ಅಂದರೆ ಅಲ್ಲಿ ಕೊನೆ. ಮತ್ತು ಬಸ್ಗಳು ಕೂಡ ಅಷ್ಟೇ ತುಂಬ ರಿಸ್ಕಿಯಾಗಿ ನಾವು ಓಡಾಡಿಬಿಟ್ವಿ. ಹೋಗಬೇಕಾದ್ರೆ ನಿಯರ್ಲಿ ಮೂರು ಬಸ್ಸನ್ನು ನಾವು ಹತ್ತಿದ್ದೀವಿ, ಬರಬೇಕಾದ್ರೂ ಕೂಡ ನಾಲ್ಕು ಬಸ್ ಹತ್ತಿದ್ದೀವಿ. ಹೋಗಬೇಕಾದ್ರೆ ಜರ್ನಿ ಟ್ವೆಲ್ ಅವರ್ಸ್ ಆಯಿತು. ಹಾಗೆ ಬರಬೇಕಾದ್ರೂ ಕೂಡ ಹದಿನಾರು ಗಂಟೆಗಳು ನಾವು ಟ್ರಾವೆಲ್ಲೇ ಮಾಡಿದ್ದೀವಿ. ಸೊ ಸಿಕ್ಕಾಪಟ್ಟೆ ಬೇಜಾರಾಗೋಯ್ತು ಮಾತ್ರ. ನಾವು ಹೋಗ್ಬೇಕಾದ್ರೇ ಒಂದಿಷ್ಟು ಪ್ಲ್ಯಾನ್ ಮಾಡ್ಕೊಂಡು ತಿಳ್ಕೊಂಡು ಹೋಗಬೇಕು. ನಮಗೆ ತುಮಕೂರಿಂದ ಡೈರೆಕ್ಟ್ ಒಂದೂವರೆಗೆ ಬಸ್ಸಿತ್ತು, ಬಟ್ ತುಂಬ ರಶ್ ಆಗಿಬಿಡುತ್ತೆ. ಅಕಸ್ಮಾತ್ ಅದೇನಾದರೂ ಮಿಸ್ ಆದರೆ ಮತ್ತೆ ಹೋಗೋದಕ್ಕಾಗಲ್ವಲ್ಲ ಅಂತ ನಾವು ಬೆಳಗ್ಗೆ ಜರ್ನಿನ ನಾವು ಪ್ಲ್ಯಾನ್ ಮಾಡ್ಕೊಂಡ್ವಿ. ನಾವು ಬೆಳಗ್ಗೆ ಜರ್ನಿಗಿನ್ನ ಆದಷ್ಟು ನೈಟ್ ಜರ್ನಿ ಮಾಡಿಕೊಂಡ್ರೆ ಒಳ್ಳೆಯದು. ಏಕೆಂದರೆ ನೈಟ್ ನಾವು ಸ್ಟಾರ್ಟ್ ಮಾಡಿದ್ರೆ ಇಲ್ಲಿ ಹತ್ತಿದ್ರೆ ಅಲ್ಲೋಗಿ ಬೆಳಗ್ಗೆ ಇಳಿತೀವಿ. ಮತ್ತು ನಾವು ಅದೇನು ಸ್ನಾನ ಎಲ್ಲ ಮಾಡಿಕೊಂಡು ನಾವು ದೇವರು ಒಂದು ನೋಡೋದಕ್ಕೆ ಹೋಗೋಕ್ಕೆ ಒಂದೊಳ್ಳೆ ಟೈಮ್ ಅಂತಲೇ ಹೇಳ್ಬೋದು. ನಾವು ಮಾರ್ನಿಂಗ್ ಜರ್ನಿ ಮಾಡಿಕೊಂಡ್ರೆ ಒನ್ ಡೇ ಫುಲ್ ಜರ್ನಿಗೆ ವೇಸ್ಟ್ ಆಗಿಬಿಡುತ್ತೆ. ಸೊ ಇದು ನೈಟ್ ನಾನು ಪ್ರಿಪ್ರೇಷನ್ ಮಾಡ್ಕೊಂಡಿದ್ದೆ. ಅಂದರೆ ನಾವು ಬೆಳಗ್ಗೆ ಹೋಗ್ಬೇಕಾದ್ರೆ ಯಾವ ಬಟ್ಟೆ ಹಾಕ್ಕೊಳ್ಬೇಕು, ಈಗ ಮಕ್ಕಳು ನಮ್ಮದೆಲ್ಲ ಒಂದು ಸೈಡ್ ಎತ್ತಿಕೊಂಬಿಟ್ರೆ ಬೇಗ ಹೆಲ್ಪ್ ಆಗುತ್ತೆ. ಮತ್ತು ಅಲ್ಲಿಗೆ ಹೋದಾಗ ಯಾವ ಬಟ್ಟೆ ಹಾಕ್ಕೊಳ್ಬೇಕು, ಅಲ್ಲಿ ಯಾವ್ದು ಚೇಂಜ್ ಮಾಡಬೇಕು, ಈ ಥರ ಒಂದು ಚೇಂಜಸ್ ಮಾಡಿ ಡಿವೈಡ್ ಡಿವೈಡ್ ಮಾಡಿ ಇಟ್ಕೊಂಡ್ರೆ ಬೇಗ ಆಗುತ್ತೆ. ಇದು ಅಂದರೆ ವಾಮಿಟ್ ಏನಾದರೂ ಆಗುತ್ತೆ, ನನಗೆ ಅಷ್ಟು ಆಗಲ್ಲ ಟ್ರಾವೆಲು, ಹಂಗಾಗಿ ಇದೊಂದು ಪ್ರಿಪ್ರೇಷನ್ ಮಾಡ್ಕೊಂಡಿದ್ದೆ. ನಿಂಬೆ ಹಣ್ಣು ಕೂಡ ವಾಮಿಟ್ ಆಗಲ್ಲ ಸ್ಮೆಲ್ ನೋಡ್ತಾ ಇದ್ದರೆ. ಹಾಗೆ ಮೆಂಥೋ ಪ್ಲಸ್, ನನಗೆ ಮೊದಲೇ ಟ್ರಾವೆಲು ಸೌಂಡು ತಲೆನೋವು ಬರುತ್ತೆ, ಹಂಗಾಗಿ ಲವಂಗ ಮತ್ತು ಏಲಕ್ಕಿ ಇದು ಬಾಯಲ್ಲಿ ಹಾಕ್ಕೊಂಡ್ರೆ ಸ್ವಲ್ಪ ವಾಮಿಟ್ ಕಡಿಮೆ ಆಗುತ್ತೆ ಅಂತ ಒಂದಿಷ್ಟು ಪ್ರಿಪ್ರೇಷನ್ ಮಾಡ್ಕೊಂಡಿದ್ದೆ. ಬಟ್ ನನಗೆ ಅಲ್ಲಿ ಟ್ರಾವೆಲಲ್ಲಿ ಏನು ಆ ಥರ ಪ್ರಾಬ್ಲಮ್ಸ್ ಆಗಲಿಲ್ಲ. ಬಟ್ ಘಾಟ್ ಸೆಕ್ಷನ್ ಆದರೆ ವಾಮಿಟ್ ಆಗುತ್ತೆ. ಒಂದೆರಡು ಸಲ ಟ್ರಿಪ್ಪಲ್ಲಿ ಹೋಗಿದ್ನಲ್ಲ, ಇಲ್ಲೂ ಹಂಗೆ ಆಗ್ಬೋದೇನೋ ಅಂತ ಒಂದಿಷ್ಟು ಪ್ರಿಪ್ರೇಷನ್ ಮಾಡ್ಕೊಂಡಿದ್ದೆ. ಹಾಗೆ ಮಕ್ಕಳಿಗೆ ಸ್ನ್ಯಾಕ್ಸು, ಬಿಸ್ಕತ್ತು ಇದನ್ನೆಲ್ಲ ಒಂದು ಬ್ಯಾಗಿಗೆ ರೆಡಿ ಮಾಡಿಕೊಂಡೆ. ಅಂದರೆ ಮೂರು ಬ್ಯಾಗ್ ಯಾಕೆ ಮಾಡಿದ್ದೆ ಅಂದರೆ ನನಗೊಂದು, ಚಿಕ್ಕ ದೊಡ್ಡ ಮಗನಿಗೊಂದು, ನಮ್ಮ ನಮ್ಮ ಹಸ್ಬೆಂಡ್ಗೊಂದು ಅಂತ. ಅಂದರೆ ಅವ್ರವ್ರ ಬ್ಯಾಗ್ ಅವ್ರವ್ರ ಸೇಫ್ಟಿಯಾಗಿ ಇಟ್ಕೊಳ್ತಾರೆ. ಮತ್ತು ಒಂದೇ ಬ್ಯಾಗ್ ಆದರೆ ಹೆವಿ ಆಗುತ್ತೆ, ತೊಗೊಂಡು ಓಡಾಡೋದಕ್ಕೆ ಹಿಂಸೆ ಆಗುತ್ತೆ ಅಂತ ಆ ಥರ ಮೂರು ಬ್ಯಾಗ್ ಚಿಕ್ಕ ಚಿಕ್ಕದಾಗಿ ಮಾಡ್ಕೊಂಡಿದ್ದೆ. ಸೊ ಎಲ್ಲ ನಾವು ಪ್ರಿಪ್ರೇಷನ್ ಮಾಡ್ಕೊಂಡು ಬೆಳಗ್ಗೆನೇ ಬೇಗ ಎದ್ದು ಒಂದು ಆರು ಗಂಟೆಗೆ ಎದ್ದು ಆರೂವರೆ ಅಷ್ಟೊತ್ತಿಗೆ ನಾವು ತುಮಕೂರು ಬಸ್ ಸ್ಟ್ಯಾಂಡಿಗೆ ಬಂದೆ. ನನ್ನ ಫ್ರೆಂಡ್ ಆಲ್ರೆಡಿ ಕಾಯ್ತಾಯಿದ್ರು. ನಾವು ಬಂದ ಮೇಲೆ ಏಳು ಗಂಟೆಗೇನೋ ನಾವು ಏಳು ಏಳುವರೆ ಆಯಿತು ನಾವು ಅಲ್ಲಿ ಬಸ್ ಹತ್ತಿದಾಗ, ತುಮಕೂರು ಬಸ್ ಹತ್ತಿದಾಗ. ಬಟ್ ಅಲ್ಲಿ ಒಂದೂವರೆಗೆ ಬಸ್ ಇದೆ ಅಂತ ಹೇಳಿದರು. ನಮಗೆ ಅಷ್ಟು ಕನ್ಫರ್ಮ್ ಗೊತ್ತಿಲ್ಲ, ಬಟ್ ಇದೆ ಅಂತೆ, ಡೈರೆಕ್ಟ್ ಮಂತ್ರಾಲಯಕ್ಕಿದೆಯಂತೆ. ಆ ಥರ ತಿಳ್ಕೊಂಡು ಹೋದರೆ ಬೆಸ್ಟ್ ಅಂದರೆ ಬೆಸ್ಟ್ ಅಂತಲೇ ಹೇಳ್ಬೋದು. ಅವರು ಚಪಾತಿ ಮತ್ತು ಪಲ್ಯ ಮಾಡ್ಕೊಂಡು ಬಂದಿದ್ರು. ನಾವು ಅಲ್ಲಿ ಬಸ್ಸಲ್ಲೇ ನಾವು ಟಿಫನ್ ಮಾಡ್ಕೊಂಡ್ವಿ.
ಈ ಥರ ಡೈರೆಕ್ಟ್ ಹೋದರೆ ಬೆಟರು. ಅಂದರೆ ಒಂದು ತಿಳ್ಕೊಂಡು ನಾವು ಒಂದು ಸ್ವಲ್ಪ ಚೆಕ್ ಮಾಡಿ ಹೋಗಬೇಕು, ಇಲ್ಲಾಂದರೆ ಖಂಡಿತ ಹಿಂಸೆ ಆಗುತ್ತೆ. ಮಕ್ಕಳನ್ನೆಲ್ಲ ಕರ್ಕೊಂಡು ನಾವು ನಾಲ್ಕು ಮೂರು ಬಸ್ಗಳನ್ನ ನಾವು ಹತ್ತಿ ಹೋಗೋದು ತುಂಬಾ ಕಷ್ಟ ಆಗುತ್ತೆ. ಈ ಥರ ಡೈರೆಕ್ಟ್ ಇದ್ದಾಗ ಮಂತ್ರಾಲಯ ಡೈರೆಕ್ಟ್ ಹೋದರೆ ನಮಗೆ ಅಮೌಂಟ್ ಕೂಡ ಸೇವ್ ಆಗುತ್ತೆ. ನಮ್ಗೆ ಏನಾಗುತ್ತೆ, ಎರಡು ಮೂರು ಕಡೆ ಹತ್ತಿ ಇಳಿಯೋದು ಆದರೆ ಆದಾಗ ಏನಾಗುತ್ತೆ, ಅಮೌಂಟ್ ಕೂಡ ತುಂಬಾ ಜಾಸ್ತಿ ಆಗುತ್ತೆ. ನಾನು ನಿಮಗೆ ಲಾಸ್ಟಲ್ಲಿ ಹೇಳ್ತೀನಿ ಎಷ್ಟು ಅಮೌಂಟ್ ಆಯಿತು ಅಂತ. ನಾವು ಎಕ್ಸ್ಪೆಕ್ಟು ಮಾಡಿರಲಿಲ್ಲ ಅಷ್ಟು ಅಮೌಂಟ್ ಆಗುತ್ತೆ ಅಂತ. ಮತ್ತು ಏನಂದರೆ ನನ್ನ ಫ್ರೆಂಡು ಅವರು K S R T C ಬಸ್ಸಲ್ಲಿ ಅವ್ರಿಗೆ ಅಂದರೆ ಬೆಳಗ್ಗೆ ಜರ್ನಿ ತುಂಬ ಇಷ್ಟ, ನೈಟ್ ಜರ್ನಿ ಅವ್ರಿಗೆ ಅಷ್ಟು ಇಷ್ಟ ಆಗಲ್ಲ, ಅಂದರೆ ನಿದ್ದೆ ಸರಿಗಾಗಲ್ಲ ಅನ್ನೋದಕ್ಕೋಸ್ಕರ ಮಾರ್ನಿಂಗ್ ಜರ್ನಿನ ನಾವು ಹೋಗೋಣ ಅಂದ್ಕೊಂಡು ಹೊರಟ್ವಿ. ನಾ ಬಟ್ ಏನಂದರೆ ನೈಟ್ ಜರ್ನಿ ಆದರೆ ಮಲಗಿರ್ತೀವಲ್ವ, ಗೊತ್ತಾಗಲ್ಲ ನಮಗೆ ಜರ್ನಿ ಮಾಡೋದು. ನೈಟ್ ಹೋದಂಗೂ ಗೊತ್ತಾಗಲ್ಲ, ಮತ್ತು ಡೇ ವೇಸ್ಟ್ ಆಗಲ್ಲ. ಯಾಕೆಂದರೆ ಒನ್ ಡೇ ನಾವಲ್ಲಿ ನಿದ್ದೆ ಮಾಡಿರ್ತೀವಿ, ಅಲ್ಲಿ ದೇವ್ರ ಬೆಳಗ್ಗೆ ದರ್ಶನ ಎಲ್ಲ ಮುಗಿಸ್ಕೊಂಡು ಮತ್ತೆ ನೈಟ್ ಹತ್ತಿದ್ರೆ ಅದು ಕೂಡ ನೈಟ್ ಮಾಮೂಲಿ ಮನೇಲಿದ್ದರೂ ನಿದ್ದೆ ಕೂಡ ಮಾಡ್ತೀವಲ್ವ, ಆ ಥರ ಒನ್ ಡೇ ಅಷ್ಟೇ ನಾವು ಹೋಗ್ಬಿಟ್ಟು ಬರ್ಬೋದು ಆರಾಮ್ಸೆಗೆ. ಬಟ್ ನಮಗೇನಾಯಿತು, ಟೂ ಡೇಸ್ ಹಿಡೀತು ನಮಗೆ. ಏಕೆಂದರೆ ಒಂದು ದಿವಸ ಹೋಗೋದು, ಒಂದು ದಿವಸ ಬರೋದು. ಅಲ್ಲಿ ದರ್ಶನಕ್ಕೇನು ತುಂಬ ಟೈಮ್ ತೊಗೊಂಡ್ಲಿಲ್ಲ. ನಾವು ಇಲ್ಲಿಂದ ನಾವು ತುಮಕೂರಿಂದ ಬಳ್ಳಾರಿ ಬಸ್ ಹತ್ತಿದ್ವಿ.
ಅಂತ ಬಸ್ ಅಲ್ಗತ್ತಿದ್ವಿ. ಇಲ್ಲಂತೂ ಒಬ್ಬರು ಪರಿಚಯ ಆದರು. ನನಗಂತೂ ಇವರು ಎಷ್ಟು ಹೆಲ್ಪ್ ಮಾಡಿದ್ರು ಅಂದರೆ,
ಬಳ್ಳಾರಿ ಬಸ್ ಹತ್ತಿದ ಮೇಲೆ ಇವತ್ತು ಕ್ರಿಸ್ಮಸ್ ಇದ್ದಿದ್ದರಿಂದಾಗಿ ಬಸ್ಗಳಿರಲಿಲ್ಲ, ಕರ್ನಾಟಕ ಬಸ್ಸು. ಪಾಪ ಇವ್ರು ಹೋಗ್ತಿದ್ದಿದ್ದು ಬೇರೆ ಪ್ಲೇಸು, ನಮಗೋಸ್ಕರ ಅವರು ಹೋಗ್ತಿದ್ದಿದ್ದ ಪ್ಲೇಸನ್ನು ಬಿಟ್ಟು ಅಮ್ಮಿಗ್ನೂರಿನಲ್ಲೇ ಇಳಿದು ನಮಗೆ ಮಂತ್ರಾಲಯ ಬಸ್ನ ಹೋಗ್ತಿರೋ ಬಸ್ನ ನಿಲ್ಲಿಸಿ ನಮ್ಮನ್ನು ಬಸ್ಸಿಗೆ ಹತ್ಸಿ ಆಮೇಲೆ ಅವರು ಹೋಗಿದ್ದು. ಅಂದರೆ ಅವ್ರು ಮತ್ತೆ ಇನ್ನೊಂದು ಸ್ಟಾಪ್ ಹಿಂದೆ ಹೋಗಿ ಅವ್ರು ಆಟೋದಲ್ಲಿ ಹೋಗಬೇಕು. ಈ ಥರ ಎಲ್ಪಿಂಗ್ ನೇಚರ್ ಇರೋರು ತುಂಬ ಸಿಗೋದಂತೂ ತುಂಬಾ ಕಡಿಮೆ. ಅವರು ಕನ್ನಡದವ್ರು ಕೂಡ, ಅದು ಒಂದು ತುಂಬಾ ಖುಷಿ ಆಯಿತು ನನಗೆ. ಬಟ್ ಅಲ್ಲಿ ಹೋಗಿ ಅವರು ತೆಲುಗಲ್ಲಿ ಓದಿ ಅವರು ಎಮ್ ಎ ಬಿ ಎಡ್ ಆಗಿ ಮಾಡಿಕೊಂಡು ಟೀಚರಾಗಿ ವರ್ಕ್ ಮಾಡ್ತಿದ್ದಾರೆ. ಸೊ ಈ ಥರ ಎಲ್ಪಿಂಗ್ ನೇಚರ್ ಇರೋದು ತುಂಬಾ ಕಡಿಮೆ ಅಲ್ವಾ. ಸೊ ನಡಿ ಓಕೆ ಅಂದ್ಬಿಟ್ಟು ನಾವು ಅಮ್ಮಿಂಗ್ನೂರಿಂದ ಮಂತ್ರಾಲಯ ಬಸ್ ಹತ್ತಿ ನಿಯರ್ಲಿ ಎಂಟೂವರೆ ಆಗೋಯ್ತು ನಾವು ಮಂತ್ರಾಲಯ ಬರೋವಷ್ಟರೊಳಗಡೆ. ಸೊ ಬಂದ ಮೇಲೆ ನಾವು ಇದು ಎಂಟ್ರೆನ್ಸು ಬಂದಮೇಲೆ ಅಲ್ಲೆಲ್ಲ ಒಂದು ಸ್ವಲ್ಪ ಅಂದರೆ ಒಂದು ಸ್ವಲ್ಪ ದೂರ ಹೋಗಬೇಕು, ದೇವಸ್ಥಾನಕ್ಕೆ ಹೋಗಬೇಕು ಅಂದರೆ ಎಂಟ್ರೆನ್ಸಿಂದ ಒಂದು ಸ್ವಲ್ಪ ದೂರ ನಡ್ಕೊಂಡು ಹೋಗಬೇಕು. ಅಲ್ಲಿ ನಡ್ಕೊಂಡು ಹೋದ್ಮೇಲೆ ನಮ್ಗೆ ಆಮೇಲೆ ನಮಗೆ ಗೊತ್ತಿರೋ ಹಾಗೆ ಕರ್ನಾಟಕ ಭವನದಲ್ಲಿ ರೂಮ್ ಸಿಗುತ್ತೆ ಅಂತ ಗೊತ್ತಿತ್ತು. ಇದು ನೋಡಿ ಬೃಂದಾವನ, ರಾಯರ ಬೃಂದಾವನ. ಮುಂದೆ ಅಂತೂ ತುಂಬ ಜನ ಮಲ್ಕೊಂಡಿದ್ರು, ತುಂಬ ರಶ್ ಇತ್ತು. ನಮಗೆ ಅನ್ಎಕ್ಸ್ಪೆಕ್ಟೆಡ್ ಆಗಿ ನಾವು ಹೋಗಿದ್ದು. ಒಂದು ರೀಸನ್ ಯಾಕೆ ಹೋಗಿದ್ದು ಅಂತಂದರೆ ನನ್ನ ಹಸ್ಬೆಂಡ್ ಬರ್ಡೇ ಇತ್ತು ಡಿಸೆಂಬರ್ ಟ್ವೆಂಟಿ ಸಿಕ್ಸ್ತು, ಅದಕ್ಕೊಂದು ಸ್ಪೆಷಲ್ಲು. ಮತ್ತು ಏಕಾದಶಿ ಇತ್ತು. ನಮ್ಗೆ ಏಕಾದಶಿ ಇದೆ ಅಂತ ಗೊತ್ತೇ ಇರಲಿಲ್ಲ. ಬಟ್ ಗುರುವಾರ ಬೇರೆ, ರಾಯರ ದಿನ ಗುರುವಾರ ಅಲ್ವಾ, ಅದೊಂದು ಎರಡು ರೀಸನ್ಗೆ ಹೋಗಿದ್ವಿ. ಒಂದು ಗುರುವಾರ ರಾಯರ ದಿನ, ಮತ್ತು ನನ್ನ ಹಸ್ಬೆಂಡ್ ಬರ್ಡೇ, ಇವೆರಡಕ್ಕೋಸ್ಕರ ಹೋಗಿದ್ವಿ. ನಮ್ಗೆ ಇನ್ನೊಂದಲ್ಲಿ ಸ್ಪೆಷಲ್ ಅನಿಸಿದ್ದು ಏಕಾದಶಿ ಬೇರೆ ಇತ್ತು ಅವತ್ತು. ಗುರುವಾರ ಏಕಾದಶಿ ಬರೋದು ನಿಜವಾಗ್ಲೂ ಒಂದು ಸ್ಪೆಷಲ್ ಡೇ ಅಂತಲೇ ಹೇಳ್ಬೋದು. ತುಂಬಾ ಖುಷಿಯಾಗಿದ್ದು, ಖುಷಿ ಆಯಿತು ಹೋಗಿದ್ದಕ್ಕೂ ಕೂಡ. ಬಟ್ ಆದರೆ ತುಂಬ ರಶ್ ಇತ್ತು, ಕ್ರಿಸ್ಮಸ್ ಇರೋದ್ರಿಂದ, ರಜೆ ಇರೋದ್ರಿಂದ ತುಂಬ ಜನ ಬಂದಿದ್ದರು. ನಮಗೆ ರೂಮ್ ಸಿಗೋದಂತೂ ಸಿಕ್ಕಾಪಟ್ಟೆ ಕಷ್ಟ ಆಯಿತು. ಎಷ್ಟು ಹುಡ್ಕಿದ್ದೀವಿ ರೂಮ್ಗಳು ಅಂದರೆ ಅಲ್ಲಿ ಕೊನೆ ಅಷ್ಟು ಹುಡ್ಕಿದ್ದೀವಿ.
ರೂಮ್ನ ಬುಕ್ ಮಾಡ್ಕೊಂಡೋದ್ರೆ ಖಂಡಿತ ಹಿಂಸೆ ಆಗಲ್ಲ. ಆರಾಮ್ಸೆಗೆ ನಾವು ಅಲ್ಲಿ ದೇವಸ್ಥಾನದ ಹೋದ ತಕ್ಷಣವೇ ನಾವು ರೂಮ್ಗೆ ಹೋಗಿ ಸ್ಟೇ ಆಗ್ಬೋದು. ಏಕೆಂದರೆ ಜರ್ನಿ ಬೇರೆ ಮಾಡಿರ್ತೀವಲ್ವ, ಹಾಗಾಗಿ. ಬಟ್ ನಮಗೆ ರೂಮ್ ಸಿಗದಲೇ ಇರೋದಕ್ಕೆ ಎಷ್ಟು ಕಡೆ ಓಡಾಡಿದ್ದೀವಿ ಅಂತ ನಾನು ನಿಮಗೆ ತೋರಿಸ್ತೀನಿ ನೋಡಿ. ಇದು ಸ್ಟಾರ್ಟಿಂಗ್ ಬೃಂದಾವನದಿಂದ ಬಂದ ಪಕ್ಕದಲ್ಲೇ ಈ ಥರ ರೂಮ್ಗಳು ಸಿಗುತ್ತೆ. ಇದೆಲ್ಲ ಫುಲ್ಲು ಬುಕ್ಕಿಂಗ್ ಆಗಿ ಹೋಗ್ಬಿಟ್ಟಿತ್ತು. ಇದೇ ನಾವೇನಾದರೂ ಬುಕ್ಕಿಂಗ್ ಮಾಡ್ಕೊಂಡು ಬರ್ತೀವಿ ಅಂದರೆ ನಮ್ಗೆ ಈ ಥರ ರೂಮ್ಸ್ ಸಿಗುತ್ತೆ ನಮಗೆ. ಬಟ್ ಇಲ್ಲೆಲ್ಲ ಕಡೆ ವಿಚಾರಿಸಿದ್ವಿ, ನಮಗೆ ಇಲ್ಲೆಲ್ಲೂ ಕೂಡ ರೂಮ್ಗಳು ಸಿಗಲಿಲ್ಲ. ಬಟ್ ಇಲ್ಲೂ ಒಂದು ವಿಚಾರ ನಮಗೆ ತುಂಬಾ ಬೇಜಾರಾಯಿತು. ರೂಮ್ ಇದ್ದರೂ ಕೂಡ ಈ ಒಂದು ಪ್ಲೇಸಲ್ಲಿ ರೂಮ್ ಇದ್ದರೂ ಕೂಡ ಕೊಡಲಿಲ್ಲ. ಯಾಕೆಂದರೆ ಲಂಚ ಜಾಸ್ತಿ ನೋಡ್ತಾಯಿದ್ರು. ಆ ನಾನ್ನೂರು ರೂಪಾಯಿಯಲ್ಲಿ ರೂಮು, ನಮ್ಮ ಕಣ್ಮುಂದೆನೇ ರೂಮ್ ಇಲ್ಲ ಅಂದರು. ಯಾರೋ ಒಬ್ಬರು ಒಂದು ಸಾವಿರ ರೂಪಾಯಿ ಕೊಡ್ತೀನಿ ಅಂದ ತಕ್ಷಣವೇ ಅವ್ರಿಗೆ ರೂಮ್ ಕೀ ಕೊಟ್ಟರು. ಅದೊಂದು ಅಲ್ಲಿ ಬೇಜಾರಾಯಿತು, ಈ ಥರ ಮಾಡಬಾರ್ದು. ಏಕೆಂದರೆ ಫಸ್ಟ್ ಯಾರಿಗೆ ಹೋಗಿರ್ತಾರೋ ಅವರಿಗೆ ರೂಮ್ ಕೊಡಬೇಕು, ಫೆಸಿಲಿಟಿ ಇದ್ದರೂ ಯಾಕೆ ಈ ಥರ ಮಾಡ್ತಾರೆ ಜನಗಳು ಅಂತ ಗೊತ್ತಿಲ್ಲ. ಅಲ್ಲೊಂದು ನನಗೆ ಸಿಕ್ಕಾಪಟ್ಟೆ ಬೇಜಾರಾಯಿತು. ಮತ್ತು ಈ ಪ್ಲೇಸ್ಗೆ ಹೋದ್ವಿ. ಇಲ್ಲಿ ಹಂಡ್ರೆಡ್ ರುಪೀಸ್ ರೂಮ್ ಅಂತ ಹೇಳಿದ್ರು. ಬಟ್ ಅಲ್ಲೋಗಿ ವಿಚಾರಿಸಿದ್ವಿ, ಅಲ್ಲೂ ಕೂಡ ರೂಮ್ ಸಿಗಲಿಲ್ಲ. ಫುಲ್ ಎಲ್ಲ ಖಾಲಿ ಆಗಿಬಿಟ್ಟಿತ್ತು, ಅಂದರೆ ತುಂಬ ಜನ ಇರೋದ್ರಿಂದ. ಇಲ್ಲೇನಂದರೆ ಚಾಪೆ ಮತ್ತು ರಗ್ಗು ಕೊಡ್ತಾರೆ, ಒಂದು ರೂಮ್ ಕೊಡ್ತಾರೆ ಅಂತ ಹೇಳಿದರು. ಮತ್ತು ನೆಕ್ಸ್ಟು ಇಲ್ಲಿ ಕರ್ನಾಟಕ ಭವನ ಇದೆ, ಹಿಂದೆ ಬ್ಯಾಕ್ ಸೈಡ್ ಇದೆ, ಹೋಗಿ ವಿಚಾರಿಸಿ ಅಂತ ಹೇಳಿದ್ರು. ಅಲ್ಲೂ ಹೋಗಿ ವಿಚಾರಿಸಿದ್ವಿ. ಇದು ಮೂರನೇ ಪ್ಲೇಸ್ ಅಂತಲೇ ಹೇಳ್ಬೋದು. ಇಲ್ಲಿ ನೋಡಿ ಕರ್ನಾಟಕ ರಾಜ್ಯ ವಸತಿ ಗೃಹ ಅಂತ ಇದೆ. ಇಲ್ಲೂ ಹೋಗಿ ನೋಡಿದ್ವಿ, ಇಲ್ಲೂ ಕೂಡ ಖಾಲಿ ಇರಲೇ ಇಲ್ಲ ರೂಮು. ನೆಕ್ಸ್ಟ್ ಆಮೇಲೆ ಇನ್ನು ಸ್ವಲ್ಪ ಮುಂದೆ ಬಂದರೆ ಅಲ್ಲೊಂದು ಕಡೆ ಇದೆ ರೂಮು ಅಂತ ಹೇಳಿದ್ರು. ಅಲ್ಲಿ ಕೂಡ ಹೋಗಿ ವಿಚಾರಿಸಿದ್ವಿ, ಇಲ್ಲೂ ಕೂಡ ರೂಮ್ ಇಲ್ಲ ಅಂತಂದರು. ಅವರು ಎಲ್ಲ ಕಡೆ ಕೇಳಿದ್ರು ನಮಗೆ ರೂಮ್ ಇಲ್ಲ. ಏಕೆಂದರೆ ನಾವೊಂದು ಇಬ್ಬರು ಹೋಗಿದ್ರೆ ಹೆಂಗೋ ಅಡ್ಜಸ್ಟ್ ಮಾಡ್ಕೋಬೋದಿತ್ತು ಎಲ್ಲಾದರೂ. ಈಗ ಮಕ್ಕಳನ್ನೆಲ್ಲ ಕರ್ಕೊಂಡು ಹೋಗಿರೋದ್ರಿಂದ ಹೊರಗಡೆ ಮಲ್ಕೊಳ್ಳೋದು ಸ್ವಲ್ಪ ಕಷ್ಟನೇ. ನೋಡಿ ಇಲ್ಲೂ ಕೂಡ ರೂಮ್ ಇರಲಿಲ್ಲ. ಆಮೇಲೆ ಲಾಕರ್ ಫೆಸಿಲಿಟಿ ಇದೆ ಅಂತ ಹೇಳಿದ್ರು. ಇಲ್ಲೂ ಒಂದು ಕಡೆ ಹೋದ್ವಿ, ಇಲ್ಲೂ ಕೂಡ ನಮಗೆ ರೂಮ್ ಸಿಗಲಿಲ್ಲ. ಲಾಡ್ಜಲ್ಲಿ ಕೂಡ ವಿಚಾರಿಸಿದ್ವಿ, ಅಲ್ಲಿ ಒಂದು ಕಡೆ ಐದು ಸಾವಿರ ಹೇಳಿದ್ರು, ಒಂದು ಕಡೆ ನಾಲ್ಕು ಸಾವಿರ ಹೇಳಿದ್ರು. ಅದು ನಮ್ಗೆ ಅಷ್ಟು ಅಡ್ಜಸ್ಟ್ ಆಗಲಿಲ್ಲ. ಸರಿ ಅಟ್ಲೀಸ್ಟ್ ಊಟ ಏನಾದರೂ ಮಾಡೋಣ ಅಂದ್ಬಿಟ್ಟು ದೇವ್ರ ಪ್ರಸಾದನ, ಅದು ಟೈಮಿಂಗ್ಸ್ ಬೇರೆ ಇರುತ್ತಲ್ಲ, ಕ್ಯೂ ಬೇರೆ ತುಂಬ ಇತ್ತು, ಹೋಗಿ ಪ್ರಸಾದ ತಿನ್ಕೊಂಡು ಬಂದ್ವಿ. ಬಿಸಿಬೇಳೆ ಬಾತೇನೋ ಕೊಟ್ಟಿದ್ದರು. ಸ ನಡಿ ನಡಿ ಅಂದ್ಬಿಟ್ಟು ಫಸ್ಟಿಗೆ ಹೋಗಿದ್ವಲ್ಲ ನಾವು ರೂಮ್ ಕೇಳೋದಕ್ಕೆ, ಅಲ್ಲಿಗೆ ಬಂದ್ವಿ. ನೋಡೋಣ ಅಲ್ಲೇ ಏನಾದರೂ ಇನ್ನೊಂದ್ಸಲ ವಿಚಾರಿಸೋಣ, ಯಾಕೆಂದರೆ ಅಮೌಂಟ್ ಸ್ವಲ್ಪ ಜಾಸ್ತಿ ತೊಗೊಂಡಿದ್ರಲ್ಲ, ಅಲ್ಲಿತ್ತು ರೂಮ್ಗಳು ಖಾಲಿ ಇತ್ತು ಗೊತ್ತಿತ್ತು. ಸರಿ ಅಲ್ಲಾದರೂ ಇನ್ನೊಂದ್ಸಲ ವಿಚಾರಿಸೋಣ, ಮಕ್ಕಳಿರೋದ್ರಿಂದ ಏನಾದರೂ ನಮಗೆ ಅವಕಾಶ ಮಾಡ್ಕೊಡ್ಬೋದೇನೋ ಅಂದ್ಕೊಂಡು ಅಲ್ಲಿಗೆ ಹೋದ್ವಿ. ಕೊನೆಗೆ ಅವ್ರಿಗೆ ಎಷ್ಟು ಕನ್ವಿನ್ಸ್ ಮಾಡಿದ್ರು ರೂಮ್ ಕೊಡಲಿಲ್ಲ. ಸರಿ ಅಂದ್ಬಿಟ್ಟು ಅಲ್ಲಿ ಯಾರೋ ಒಬ್ಬರು ಕೆಲಸ ಮಾಡೋರನ್ನೇ ಕೇಳಿದ್ವಿ, ಅಟ್ಲೀಸ್ಟ್ ಬೆಡ್ಶೀಟ್ ಆದರೂ ಕೊಡಿ ಅಂತ. ಫಿಫ್ಟಿ ರುಪೀಸ್ ಕೊಟ್ಟು ಅಲ್ಲೊಂದು ಬೆಡ್ಶೀಟ್ ತೊಗೊಂಡ್ವಿ. ಹಂಡ್ರೆಡ್ ರುಪೀಸ್ ಕೊಟ್ಟು ಎರಡು ಬೆಡ್ಶೀಟ್ ತೊಗೊಂಡ್ವಿ. ಹೊರಗಡೆ ಸಿಗುತ್ತಂತೆ ಚಾಪೆ ಮತ್ತು ಒಂದು ಬೆಡ್ಶೀಟು ಫಿಫ್ಟಿ ರುಪೀಸ್ ಏನೋ ಕೊಟ್ಟರೆ ಒಂದು ಚಾಪೆ ಮತ್ತು ಅದು ಸಿಗುತ್ತಂತೆ. ಬಟ್ ಅಲ್ಲೂ ಹೋಗಿ ವಿಚಾರಿಸಿದ್ವಿ, ನಮ್ಗೆ ಆ ಫೆಸಿಲಿಟಿನೂ ಸಿಗಲಿಲ್ಲ. ಸರಿ ಅಂದ್ಬಿಟ್ಟು ನಾವು ಅಲ್ಲೇ ಒಬ್ರನ್ನ ಕೇಳಿ ನಾವು ಐವತ್ತು ರೂಪಾಯಿಗೆ ಬೆಡ್ಶೀಟು, ಐವತ್ತು ರೂಪಾಯಿಗೆ ಇನ್ನೊಂದು ಬೆಡ್ಶೀಟ್ ತೊಗೊಂಡು ಹೆಂಗೋ ನಾಲ್ಕು ಏಳು ಜನನೂ ಅಡ್ಜಸ್ಟ್ ಮಾಡ್ಕೊಂಡು ಅಲ್ಲೇ ಮಲ್ಕೊಂಡು, ಇನ್ನು ಬೆಳಗ್ಗೆ ಎದ್ದು ತಣ್ಣೀರು ಸ್ನಾನ ಬೇರೆ, ಅಲ್ಲಿಗೆ ನಮ್ಗೆ ನೀರು ಕೂಡ ಅಡ್ಜಸ್ಟಬಲ್ ಆಗಲಿಲ್ಲ. ಬಿಸಿನೀರು ಕೊಡ್ತಾರಂತೆ ಐವತ್ತು ರೂಪಾಯಿಗೇನೋ, ಬಟ್ ನಮ್ಗೆ ಅದು ಎಲ್ಲಿ ಅಂತ ಗೊತ್ತಾಗಲಿಲ್ಲ. ಹಾಗಾಗಿ ತಣ್ಣೀರಲ್ಲೇ ಸ್ನಾನ ಮಾಡಿಕೊಂಡು ಮೂರು ಗಂಟೆಗೆ ನಾವು ಎದ್ದಿದ್ವಿ. ಯಾಕೆಂದರೆ ತುಂಬ ರಶ್ ಆಗುತ್ತೆ, ಬೇಡ ಬೆಳಗ್ಗೆನೇ ದರ್ಶನ ಮಾಡ್ಕೊಂಬಿಡೋಣ ಅಂತ ಮೂರು ಗಂಟೆಗೆ ಎದ್ದು ಎಲ್ಲ ರೆಡಿ ಆಗೋಷ್ಟೊತ್ತಿಗೆ ಐದು ಗಂಟೆ ಆಯಿತು. ನಾವು ಒಳಗಡೆ ಈಗ ಇದು ಎಂಟ್ರೆನ್ಸ್ ಒಳಗಡೆ ಇಲ್ಲೂ ಕೂಡ ಕ್ಯೂನಲ್ಲೇ ಹೋಗಬೇಕು. ಮತ್ತು ಗಂಡು ಮಕ್ಕಳಾದರೆ ನಾವು ಅವರು ಅಂದರೆ ಟವಲ್ಲು ಅಥವಾ ಸಾಂಪ್ರದಾಯಿಕ ಉಡುಗೆ ಇರುತ್ತಲ್ಲ, ಪಂಚೆ, ಸೀರೆ, ಈ ಥರ ಒಂದು ಸಾಂಪ್ರದಾಯಿಕ ಉಡುಗೆನಲ್ಲಿ ಹೋಗಬೇಕು. ಬಟ್ ನಂದೇನೋ ಒಂದು ಮಿಸ್ಟೇಕ್ ಆಗಿಬಿಟ್ಟು, ಅಂದರೆ ಸ್ಯಾರಿ ಪೆಟಿಕೋಟ್ ತೊಗೊಂಡು ಹೋಗೋದೇ ಮರ್ತು ಬಿಟ್ಟಿದ್ದೀನಿ, ಸ್ಯಾರಿ ಮಾತ್ರ ತೊಗೊಂಡೋಗ್ಬಿಟ್ಟಿದ್ದೀನಿ. ಅದೊಂದು ಸಿಕ್ಕಾಪಟ್ಟೆ ಬೇಜಾರಾಯಿತು, ಸ್ಯಾರಿ ಹಾಕ್ಕೊಳ್ಳೋಕ್ಕಾಗಲಿಲ್ಲ ಅಂತ. ಸ್ಯಾರಿ ಹಾಕಿ ಮಕ್ಳಿಗೆ ಪಂಚೆ ಎಲ್ಲ ನೋಡಿ, ಇದು ರಾಘವೇಂದ್ರ ಸ್ವಾಮಿ, ಇದು ಸ್ವಲ್ಪ ಕಾಣಿಸ್ತಾ ಇದೆ. ಅಲ್ಲಿ ಮೊಬೈಲ್ ಅಲೋ ಇಲ್ಲ, ಹಂಗಾಗಿ ವೀಡಿಯೋ ಮಾಡ್ಕೊಳ್ಳೋಕ್ಕಾಗಲಿಲ್ಲ. ಹಂಗಾಗಿ ಸ್ಯಾರಿ ಹಾಕ್ಕೊಳ್ಳೋಕ್ಕೆ ಆಗಲಿಲ್ಲ, ಅದೊಂದು ಬೇಜಾರಾಯಿತು. ಆದರೆ ಮಕ್ಕಳಿಗೂ ಕೂಡ ನನ್ನ ಪಂಚೆ ಅದೆಲ್ಲ ನನಗೆ ನೀಟಾಗಿ ಉಡ್ಸೋದಕ್ಕಾಗಲಿಲ್ಲ. ಹಸ್ಬೆಂಡ್ ಮಾತ್ರ ಹೆಂಗೋ ಪಂಚೆ ಹಾಕ್ಕೊಂಡಿದ್ರು. ನನಗೆ ಇಲ್ಲೊಂದು ಫೋಟೋ ತೊಕ್ಕೋಬೇಕು ಆ ಥರ ಅದೊಂದು ಫ್ಯಾಮಿಲಿ ಫೋಟೋ ಅಂದ್ಕೊಂಡಿದ್ದೆ, ಬಟ್ ಅದೊಂದು ಫುಲ್ಫಿಲ್ ಆಗಲಿಲ್ಲ. It's okay, next time ಹೋದಾಗ ಅದೊಂದು ಮಿಸ್ ಮಾಡ್ದಲೇ ನಾನು ಪ್ರಿಪ್ರೇಷನ್ ಮಾಡ್ಕೊಳ್ಬೇಕು ಅಂತ ಅದೊಂದು ಬೇಜಾರಾಯಿತು. ಸರಿ ಅಂದ್ಬಿಟ್ಟು ಅಲ್ಲಿ ಮಕ್ಳಿಗೆ ಹಂಗೇನೆ ಮೇಲೆ ಬನಿಯನ್ನು ಏನೂ ಹಾಕಬಾರ್ದು ಮಕ್ಕಳಿಗೆ, ಹಂಗಾಗಿ ಮೇಲೆ ಹಂಗೆ ಒಂದು ಸ್ವಲ್ಪ ಶಲ್ಯ ಥರ ಹಾಕ್ಕೊಂಡು ಕರ್ಕೊಂಡೋದ್ವಿ ಒಳಗಡೆ. ದೇವರ ದರ್ಶನ ಅಂತೂ ತುಂಬ ಚೆನ್ನಾಗಾಯಿತು. ಒಂದು ಆರು ಗಂಟೆ ಆರೂವರೆ ಅಷ್ಟೊತ್ತಿಗೆಲ್ಲ ನಾವು ದರ್ಶನ ಆಯಿತು. ಕ್ಯೂ ಇತ್ತು, ಆದರೂ ಏನು ತುಂಬ ಟೈಮ್ ಹಿಡಿಲಿಲ್ಲ. ಅಮ್ಮಮ್ಮ ಅಂದರೆ ಒಂದು ಅರ್ಧ ಗಂಟೆ ಒನ್ ಅವರ್ ಒಳಗಡೆ ನಾವು ದೇವರ ದರ್ಶನ ಮಾಡ್ಕೊಳ್ಬೋದು, ರಾಯರ ದರ್ಶನ ಮಾಡ್ಕೊಳ್ಬೋದು. ಬಟ್ ಒಳಗಡೆ ಮೊಬೈಲ್ ಅಲೋ ಇರೋದಿಲ್ಲ ಅಷ್ಟೇ. ದರ್ಶನ ಎಲ್ಲ ಮುಗಿಸ್ಕೊಂಡು ಹೊರಗಡೆ ಬಂದ್ವಿ. ಇಲ್ಲಿ ನನ್ನ ಮಗ ಹಸುಗಳು ಅಂದರೆ ಅವನಿಗೆ ತುಂಬಾ ಇಷ್ಟ. ಅಮ್ಮ ಒಂದೆರಡು ಫೋಟೋಸ್ ತೆಗಿಯಮ್ಮ, ಒಂದೆರಡು ವೀಡಿಯೋ ಮಾಡಮ್ಮ ಅಂತ ಹೇಳ್ತಿದ್ದ ನನ್ನ ಮಗ. ಅವನಿಗೋಸ್ಕರ ಅಂತ ಒಂದೆರಡು ಕ್ಲಿಪ್ಸ್ ತೊಗೊಂಡು ನಾವು ಒಂದಷ್ಟು ಫೋಟೋ ತೆಗೆಸ್ಕೊಂಡ್ವಿ. ಮತ್ತು ಅಲ್ಲೇ ನಿಯರ್ ಇರೋ ಅಂಥ ಒಂದು ಐದಾರು ಪ್ಲೇಸ್ ನೋಡಬೇಕಿತ್ತು, ಬಟ್ ನಮಗೇನೋ ಸ್ವಲ್ಪ ಪ್ರಾಬ್ಲಮ್ಸ್ ಇರೋದ್ರಿಂದ ನಮ್ಗೆ ಅಷ್ಟು ನೋಡೋದಕ್ಕಾಗಲಿಲ್ಲ. ಸರಿ ಹೋಗೋಣ ಅಂತ ಅಂದ್ಬಿಟ್ಟು ಹೊರಟ್ವಿ ನಾವು. ಏನಂದರೆ ನಮಗೆ ನಿಯರ್ಲಿ ಒಂದು ಏಳುವರೆ ಎಂಟು ಗಂಟೆ ಆಗೋಯ್ತು ನಮಗೆ ಇಲ್ಲೆಲ್ಲ ಮುಗಿಸ್ಕೊಂಡು ನೋಡಿಕೊಂಡು ನಾವು ನೆಕ್ಸ್ಟ್ ಹೊರಟ್ವಿ ನಾವು. ಅಂದರೆ ನಿಯರ್ ಇತ್ತು ದೇವಸ್ಥಾನಗಳು, ಹೋಗ್ಬೋದಿತ್ತು. ಕ್ರಿಸ್ಮಸ್ ಇರೋದ್ರಿಂದ, ರಜೆ ಇರೋದ್ರಿಂದ ಅಲ್ಲಿ ಪ್ಲೇಸ್ ನೋಡ್ಕೊಂಡು ಬರೋದಕ್ಕೆ ಒಂದು ಟೂ ಅವರ್ ಆಗುತ್ತಂತೆ. ಎಲ್ಲ ಆಟೋದವರು ಏನು ಮಾಡ್ಕೊಂಬಿಟ್ಟಿದ್ದಾರೆ, ಫಿಕ್ಸ್ ಒಂದು ರೇಟ್ ಫಿಕ್ಸ್ ಮಾಡ್ಕೊಂಡಿದ್ದಾರೆ. ಒಬ್ಬರಿಗೆ ನೂರೈವತ್ತು ರೂಪಾಯಿ ಕಡಿಮೆನೇ ಕೇಳ್ತಾ ಇಲ್ಲ. ನಾವು ಏಳು ಜನ ಹೋಗಿದ್ವಿ, ನಿಯರ್ಲಿ ಒಂದು ಸಾವಿರ ರೂಪಾಯಿ ಮೇಲೆ ಆಗೋಗ್ತಿತ್ತು. ಹಂಗಾಗಿ ಬೇರೆ ಬಿಡಿ ಇನ್ನೊಂದು ಸಲ ಬಂದರೆ ಆಯಿತು ಅಂತ ಅಂದ್ಕೊಂಡು ನಾವು ಬೇಡ ಅಂದ್ಬಿಟ್ಟು ಬಂದ್ಬಿಟ್ಟು. ಇವರು ಏನು ಕನ್ವಿನ್ಸ್ ಒಂದು ರೂಪಾಯಿ ಕಡಿಮೆ ಮಾಡ್ಕೊಳ್ಳೋವಷ್ಟು ಅವ್ರು ಕನ್ವಿನ್ಸೇ ಆಗ್ತಾಯಿಲ್ಲ ಆಟೋದವರು. ಸರಿ ಅಂದ್ಬಿಟ್ಟು ಅಲ್ಲಿಂದ ನಾವು ರಾಯಚೂರಿಗೆ ಹೋಗೋಣ ಅಂತ ಅಂದ್ಬಿಟ್ಟು ಅಲ್ಲಿ ಬಸ್ಗಳು ಸಿಗ್ತವೆ ಅಂತ ರಾಯಚೂರು ಬಸ್ ಹತ್ತಿದ್ವಿ. ನಮಗೆ ಇದೊಂದು ಹಿಂಸೆ ಆಯಿತು, ನಮಗೆ ಬಸ್ಗಳು ಕರೆಕ್ಟಾದ ವ್ಯವಸ್ಥೆ ನಮಗೆ ಸಿಗಲಿಲ್ಲ. ಡೈರೆಕ್ಟ್ ತುಮಕೂರು ಇದ್ದಿದ್ರೆ ನಮಗೆ ತುಂಬ ಹೆಲ್ಪ್ ಆಗೋದು. ಬಟ್ ರಾಯಚೂರಿಗೆ ಹೋದ್ವಿ ನಾವು. ಅಲ್ಲಿಂದ ಅಲ್ಲೂ ಕೂಡ ಬಸ್ಸು ಅಷ್ಟು ಫೆಸಿಲಿಟಿಗಳೇ ಇಲ್ಲ ನಿಜ. ಎಷ್ಟು ಕಾಯ್ದು ಕಾಯ್ದು ಸಾಕಾಗೋಯ್ತು ನಮಗಂತೂ. ಆಮೇಲೆ ಅಲ್ಲಿಂದ ಯಾರೋ ಒಬ್ರು ಹೇಳಿದ್ರು, ಅಲಸಂದಿ ಅಂತಲೇ ಒಂದು ಪ್ಲೇಸ್ ಇದೆ, ಅಲ್ಲಿಗೆ ಹೋಗಿ, ಅಲ್ಲಿ ಆಮೇಲೆ ನಿಮಗೆ ಬಸ್ಗಳು ಸಿಗ್ತವೆ ತುಮಕೂರು ಬಸ್ ಅಂತ ಹೇಳಿದ್ರು. ಸರಿ ಅಂದ್ಬಿಟ್ಟು ಅಲ್ಲಿ ಕೂಡ ನಾವು ಹೋದ್ವಿ. ಅಲ್ಲಿ ಹೋದ್ರಂತೂ ಮಳೆ ಬೇರೆ, ಏನೋ ನಮ್ಮ ದುರದೃಷ್ಟ ಅಂತಲೇ ಹೇಳ್ಬೋದು. ಯಾವುದೋ ಒಂದು ಅಂಬೇಡ್ಕರ್ದ ಏನೋ ಒಂದು ಸ್ಟ್ರೈಕ್ ನಡೀತಾ ಇತ್ತು, ಬಸ್ಸೇ ಇಲ್ಲ ಅವತ್ತು. ಟೂ ಎರಡು ಬಸ್ಸೇನೋ ಇತ್ತು ಅವತ್ತು, ಎರಡು ಬಸ್ಸು ಇಲ್ಲ. ಸರಿ ಅಂದ್ಬಿಟ್ಟು ಗಂಗಾವತಿಗೆ ಹೋಗೋಣ ಅಂದ್ಬಿಟ್ಟು ಅಲ್ಲಿ ಸಿಗುತ್ತೆ ಬಸ್ ಅಂತ ಗಂಗಾವತಿ ಬಸ್ ಹತ್ತಿದ್ವಿ. ಆಮೇಲೆ ಸರಿ ಅಂದ್ಬಿಟ್ಟು ಅಲ್ಲಂತೂ ಎಷ್ಟು ಓಡಾಡಿದ್ವಿ ಅಂದರೆ ಅಷ್ಟು ಓಡಾಡಿದ್ವಿ ಬಸ್ಸಿಗೆ. ಆಮೇಲೆ ಹೊಸಪೇಟೆಗೆ ಹೋದರೆ ನಿಮಗೆ ಅಲ್ಲಿ ಬಸ್ ಸಿಗುತ್ತೆ ಅಂತ ಹೇಳಿದ್ರು. ಮತ್ತು ನಾವು ಅಲ್ಲಿ ಕೂಡ ಬಸ್ ಹತ್ತಿದ್ವಿ ಹೊಸಪೇಟೆಗೆ. ಮತ್ತು ಅಲ್ಲೇ ಬಸ್ಸಲ್ಲೇ ಸ್ವಲ್ಪ ಊಟ ಮಾಡಿಕೊಂಡು ಮಕ್ಕಳು ಐಸ್ ಕ್ರೀಮ್ ಎಲ್ಲ ಕೇಳಿದ್ರು, ಒಂದು ಐಸ್ ಕ್ರೀಮ್ ತಿನ್ಕೊಂಡು. ಇದಿರು ಏಕಾದಶಿ ಆಗಿರೋದ್ರಿಂದ ಪ್ರಸಾದ ಕೂಡ ಇರಲಿಲ್ಲ ಅಲ್ಲಿ, ಮತ್ತು ಮಂತ್ರಾಕ್ಷತೆ ಕೂಡ ಕೊಡ್ತಾ ಇರಲಿಲ್ಲ.
ಹಂಗಾಗಿ ಅಲ್ಲೂ ಊಟ ಮಾಡಿರಲಿಲ್ಲ, ಮಧ್ಯಾಹ್ನನೂ ಊಟ ಇಲ್ಲ, ಬೆಳಗ್ಗಂತೂ ಅಲ್ಲಿ ಬೆಳಗ್ಗೆ ಸ್ವಲ್ಪ ತಿಂಡಿ ಮಾಡ್ಕೊಂಡಿದ್ವಿ, ಮಸಾಲೆ ದೋಸೆ ಮತ್ತು ಪೂರಿ ತಿನ್ಕೊಂಡಿದ್ವಿ. ಬಟ್ ಅಷ್ಟು ನಮಗೆ ಕಂಫರ್ಟಬಲ್ ಅನಿಸಿರಲಿಲ್ಲ. ನೆಕ್ಸ್ಟ್ ಟೈಮಲ್ಲಿ ನಾವು ನೈಟ್ ಬಂದು ಸ್ವಲ್ಪ ಬಾಳೆಹಣ್ಣು ತಿನ್ಕೊಂಡು ಮನೆಗೆ ಬರೋ ಅಷ್ಟೊತ್ತಿಗೆ ನಿಯರ್ಲಿ ಹನ್ನೆರಡು ಮುಕ್ಕಾಲು. ಹೊಸಪೇಟೆಯಿಂದ ನಾವು ಕ್ಯಾಸನದಲ್ಲೇ ಇಳ್ಕೊಂಡ್ವಿ, ಹನ್ನೆರಡು ಮುಕ್ಕಾಲು ಆಗೋಗಿತ್ತು. ಬಟ್ ತುಂಬಾ ಚೆನ್ನಾಗಿತ್ತು. ರಾಯರ ಒಂದು ಸನ್ನಿಧಿಗೆ ಹೋಗಿ ರಾಯರ ಒಂದು ದರ್ಶನ ಮಾಡ್ಕೊಂಬಂದಿದ್ದು ಸಿಕ್ಕಾಪಟ್ಟೆ ಖುಷಿ ಆಯಿತು. ತುಂಬ ಅಂದರೆ ತುಂಬಾ ಖುಷಿ ಆಯಿತು. ನಮ್ಮ ಜೀವನದಲ್ಲಿ ಇನ್ನೊಂದು ಹೊಸ ಟರ್ನಿಂಗ್ ಅನ್ನಿಸ್ತು. ಗುರು ರಾಘವೇಂದ್ರ ಸನ್ನಿಧಿ ಮಂತ್ರಾಲಯದ ಹಲವಾರು ಸನ್ನಿವೇಶಗಳನ್ನು ನಿಮಗೆ ತೋರಿಸೋದಕ್ಕೆ ಟ್ರೈ ಮಾಡಿದ್ದೀನಿ. ಆ್ಯಂಡ್ ನಿಮ್ಗೆ ಇಷ್ಟ ಆಗಿದೆ, ಹೆಲ್ಪ್ಫುಲ್ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ, ಕಮೆಂಟ್ ಮಾಡಿ. ಹೊಸಬ್ರಾಗಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋನ ನೋಡಿ. Thank you so much for watching my video. Friends, ಇನ್ನೊಂದು, ನಿಮಗೆ ಬೆಂಗಳೂರಿಂದ ಡೈರೆಕ್ಟ್ ಮಂತ್ರಾಲಯ ಟ್ರೈನ್ಗಳು ಸಿಗುತ್ತೆ. ಬುಕ್ಕಿಂಗ್ ಮಾಡ್ಕೊಂಡು ಹೋದರೆ ನಿಮಗೆ ಟೂ ಫಿಫ್ಟಿಗೆಲ್ಲ ಬುಕ್ಕಿಂಗು, ಸ್ಲೀಪಿಂಗ್ ಕೋಚ್ ಎಲ್ಲ ಸಿಗುತ್ತೆ. ಅದು ಬೆಸ್ಟ್ ಅಂತಲೇ ಹೇಳ್ಬೋದು. ಬೆಂಗಳೂರು ಟು ಮಂತ್ರಾಲಯ ಈ ಥರ ಹೋದಾಗ ನಮಗೆ ಕಂಫರ್ಟಬಲಾಗಿ ಆರಾಮ್ಸೆಯಾಗಿ ಹೋಗ್ಬೋದು. ಟ್ರೈನ್ ಟ್ರಾವೆಲ್ ಬೆಸ್ಟ್ ಅಂತ ಹೇಳ್ತೀನಿ. ನನ್ನ ಬ್ರದರ್ ಕೂಡ ಹೋಗಿ ಬಂದಿದ್ದರು. ನಾವು ಅಲ್ಲಿ ಇಲ್ಲಿ ಎಳೆದು ಹತ್ತಿ ಇಳಿಯೋದಕ್ಕಿಂತ ಡೈರೆಕ್ಟ್ ಬೆಂಗಳೂರು ಟು ಮಂತ್ರಾಲಯ ಅಥವಾ ತುಮಕೂರು ಟು ಮಂತ್ರಾಲಯ ಹೋಗಬೇಕು ಅಂದರೆ ಒಂದೂವರೆಗೆ ಬಸ್ ಇದೆ. ಸೊ ಈ ಥರ ತಿಳ್ಕೊಂಡು ಡೈರೆಕ್ಟ್ ಹೋಗಿ ಅಲ್ಲಿ ಇಲ್ಲಿ ಹತ್ತಿ ಇಳಿಯೋದು ಥರ ಮಾಡೋಕ್ಕೆ ಹೋಗಬೇಡಿ. So thank you.